ಅದನ್ನೆಲ್ಲ ನೀವು ಬರ್ಕೊಳ್ಳೋಕ್ಕೆ ಒಂದು ಬುಕ್ ಬೇಕಾಗುತ್ತೆ. ನನಗೆ ಹೇಗೆಲ್ಲ ನಾವು ಕಲಿಬೋದು ಒಂದು ತಿಂಗಳಲ್ಲಿ ಬೇಕಿದ್ದರೆ ನೋಡಿ, ನೀವು ಈ ಥರ ನೋಟ್ಸ್ ಒಂದು ಇದ್ದಾಗ ನಾನು ಹೇಳ್ತೀನಲ್ಲ, ಪ್ರತಿದಿನ ನೀವು ಏನು ಕಲ್ತಿರ್ತೀರೋ ಅದಕ್ಕೆ ಕಂಪಲ್ಸರಿ ನೀವು ನೋಟ್ಸ್ನ ಬರೀಲೇಬೇಕಾಗುತ್ತೆ. ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್, ನಾನು ಫಸ್ಟೇ ಹೇಳಿದ್ದೆ ಫ್ರೀ ಆನ್ಲೈನ್ ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ನಾನು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಏನು ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ನೀವು ಆನ್ಲೈನಲ್ಲಿ ಟೈಲರಿಂಗ್ನ ಕಲಿತೀರೋ ಅದಕ್ಕಿಂತ ವಿವರವಾಗಿ ನಿಮಗೆ ಈ ಥರ ನೋಟ್ಸ್ ಪ್ರಕಾರ ಪ್ರತಿಯೊಂದನ್ನು ನಾವು ಹೇಗೆ ಡ್ರಾಯಿಂಗ್ ಮಾಡ್ಕೊಳ್ಳೋದು, ಹೇಗೆ ಯಾವ ರೀತಿ ಎಲ್ಲ ನಾವು ಇದನ್ನು ನೋಟ್ಸ್ನ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನಿಮಗೆ ಇಂಟ್ರೆಸ್ಟ್ ಇದ್ದವರು ಎಲ್ಲರೂ ಈ ವಿಡಿಯೋನ ನೀವು ಡೈಲಿ ವಾಚ್ ಮಾಡಿದ್ರಿ ಅಂದರೆ ಕಡೆಗೆ ನಿಮ್ಮ ಬ್ಲೌಸ್ ಆದರೂ ನೀವು ಹೊಲ್ಕೊಳ್ಳೋ ಮಟ್ಟಿಗೆ ಕಲಿಬೋದು. ಅಥವಾ ಇಲ್ಲಪ್ಪ ನಾನು ಕಲಿತು ನಾನು ಇದನ್ನೇ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅನ್ನೋ ಆಗಿದ್ದರೂ ಕೂಡ ನಡೆಯುತ್ತೆ. ಯಾಕೆ ಅಂದರೆ ಈಗಿನ ರೇಟ್ ನೋಡಿ, ಒಂದು ಸೀರೆ ತೊಗೋಬೋದು, ಆ ಬ್ಲೌಸ್ಗೆ ಸೀರೆಗೆ ಏನು ದುಡ್ಡು ಕೊಟ್ಟಿರ್ತೀವೋ ನಾವು ಅದರಷ್ಟು ದುಡ್ಡು ನಾವು ಬ್ಲೌಸ್ಗೆ ಕೊಡಬೇಕಾಗುತ್ತೆ. ಅಷ್ಟೆಲ್ಲ ತುಂಬಾ ರೇಟ್ ಇದೆ ಈಗ. ಅದಕ್ಕೆ ಹೇಳೋದು, ಕಡೆ ಪಕ್ಷ ನಮ್ಮ ಬ್ಲೌಸ್ ಆದ್ರೂ ನಾವು ಸ್ಟಿಚ್ ಮಾಡಿಕೊಂಡ್ರೆ ಸಾಕು ಅನ್ನೋರು, ಅಥವಾ ಅರ್ಧಂಬರ್ಧ ನಾವು ಕಲ್ತಿದ್ದೀವಪ್ಪ ಮುಂದಕ್ಕೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಂತ ಅನ್ನೋರು, ಇಲ್ಲಾಂದರೆ ನಮಗೆ ಟೈಲರಿಂಗ್ದು ಟಚ್ಚೇ ಇಲ್ಲ, ನನಗೆ ಏನು ಗೊತ್ತಿಲ್ಲ, ಟೈಲರಿಂಗ್ ಅಂದರೆ ಏನಂದರೆ ಏನು ಗೊತ್ತಿಲ್ಲ ಅಂತ ಅನ್ನೋರು ಕೂಡ ನೀವು ಪ್ರತಿದಿನ ಈ ನಾನು ಹಾಕೋ ಅಪ್ಲೋಡ್ ಮಾಡೋ ಅಂಥ ವಿಡಿಯೋಗಳನ್ನ ನೀವು ನೋಡ್ತಾ ಇದ್ದರೆ ಖಂಡಿತ ನೀವು ಒಂದು ತಿಂಗಳಲ್ಲೇ ನೀವು ಆರಾಮವಾಗಿ ನೀವು ಬ್ಲೌಸ್ ಕೋರ್ಸ್ನ ಮುಗಿಸ್ಬೋದು. ಅದು ಕೂಡ ಒನ್ ಅವರ್ ಟೈಮ್ ಕೊಟ್ಟರೆ ಸಾಕು ನೀವು. ಯಾಕೆಂದರೆ ನಾನು ಈಗ ಈ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಒನ್ ಅನ್ ಅವರೆಲ್ಲ ನಾನು ವಿಡಿಯೋ ಮಾಡೋಕೆ ಆಗೋದಿಲ್ಲ. ನಾವೇನು ಕ್ಲಾಸಲ್ಲಿ ಟೈಲರಿಂಗ್ ಕ್ಲಾಸಲ್ಲಿ ಎರಡು ಅವರು ನಾವು ಟೈಮ್ ಕೊಟ್ಟು ಟೈಲರಿಂಗ್ ಹೇಳ್ಕೊಡ್ತೀವೋ ಅದನ್ನು ನಾನು ನಿಮಗೆ ಶಾರ್ಟಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗಡೆ ಕವರ್ ಮಾಡಬೇಕು. ಹಾಗಾಗಿ ಎಲ್ರೂ ಆದಷ್ಟು ಪೂರ್ತಿ ವಿಡಿಯೋನ ನೋಡಬೇಕಾಗತ್ತೆ. ನೀವು ಪೂರ್ತಿ ವಿಡಿಯೋ ನೋಡಬೇಕು, ಆವಾಗ ನಿಮಗೆ ಒಂದು ನೀಟಾಗಿ ಎಲ್ಲ ಅರ್ಥ ಆಗುತ್ತೆ. ನಾನೇನು ಹೇಳ್ತಾ ಇದ್ದೀನಿ, ಏನು ನನಗೆ ಟೈಲರಿಂಗ್ ಟಚ್ಚೇ ಇಲ್ಲ ಅಂತ ಅನ್ನೋರು, ಅಥವಾ ನಾನು ಒಂದು ಸ್ವಲ್ಪ ಕಲ್ತಿದ್ದೀನಿ ಅಂತ ಅನ್ನೋರು, ಅಥವಾ ನಾನು ಕಲಿಬೇಕು ಅಂದ್ಕೊಂಡಿದ್ದೀನಿ, ತುಂಬ ಇಂಟ್ರೆಸ್ಟ್ ಇದೆ ಅಂತ ಅನ್ನೋರು, ನಮ್ಮ ಬ್ಲೌಸ್ ಅಷ್ಟೇ ನಾವು ಸ್ಟಿಚ್ ಮಾಡ್ಕೊತೀವಪ್ಪ ಅನ್ನೋರು, ಫುಲ್ ಒಟ್ಟು ಒಂದು ಬ್ಲೌಸ್ನ ನಾವು ಹೇಗೆಲ್ಲ ನಾವು ಕಲಿಬೋದು ಒಂದು ತಿಂಗಳಲ್ಲಿ ಬೇಕಿದ್ದರೆ ನೋಡಿ, ನೀವು ಖಂಡಿತವಾಗ್ಲೂ ಡೈಲಿ ಒನ್ ಅವರ್ ಟೈಮ್ ಕೊಟ್ಟರೆ ಸಾಕು, ನಿಮ್ಮ ಬ್ಲೌಸ್ನ ನೀವು ಹೊಲ್ಕೊಳ್ಳೋ ರೀತಿ ಆಗುತ್ತೆ ಒಂದು ತಿಂಗಳು ಅನ್ನೋಷ್ಟೊತ್ತಿಗೆ. ಯಾಕೆ ಒಂದು ತಿಂಗಳಾಗುತ್ತೆ, ಒಂದು ವಾರ ಹದಿನೈದು ದಿವಸ ಅಂತ ಹೇಳ್ಬೋದು, ಆದರೆ ಸುಳ್ಳೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ಯಾಕೆ ಅಂದರೆ ಒಂದು ವಾರದಲ್ಲಿ ಹದಿನೈದು ದಿವಸದಲ್ಲಿ ಖಂಡಿತ ಏನು ಗೊತ್ತಿಲ್ಲದೆ ಇರೋರಿಗೆ ಖಂಡಿತ ಏನು ಅರ್ಥನೂ ಆಗೋದಿಲ್ಲ. ಅದು ಅಷ್ಟು ಒಂದು ಒಂದೇ ಸಲ ಎಲ್ಲ ನಾವು ಹೇಳ್ಕೊಟ್ಟಾಗ ಅದು ಮೈಂಡಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಫುಲ್ಲು ಕನ್ಫ್ಯೂಸ್ ಆಗಿ ನಿನ್ನೆ ಕಲ್ತಿರೋದು ವಿಡಿಯೋ ಕೂಡ ಇವತ್ತು ನೀವು ನಿನ್ನೆ ಏನು ಕಲ್ತಿರ್ತೀರ ವಿಡಿಯೋದಲ್ಲಿ, ಆ ನಿನ್ನೆ ಕಲ್ತಿರೋದನ್ನು ಕೂಡ ನೀವು ಇವತ್ತು ಮರ್ತು ಬಿಡ್ತೀರ, ಆ ಲೆವೆಲ್ಗಾಗುತ್ತೆ. ಅದಕ್ಕೆ ನಾನು ಆದಷ್ಟು ನಿಮಗೆ ಪ್ರತಿದಿನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗಡೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಆದಷ್ಟು ನಾನು ಏನು ಹೇಳ್ಕೊಟ್ಟಿರ್ತೀನೋ ಅದನ್ನು ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಅದು ತುಂಬಾ ಇಂಪಾರ್ಟೆಂಟು. ನಾನು ವಿಡಿಯೋ ನೋಡದೆ ಬಿಟ್ಬಿಟ್ಟೆ ಅಂತ ಅಂದರೆ ಖಂಡಿತ ಬರೋದಿಲ್ಲ. ನೀವು ಆದಷ್ಟು ಏನು ಅವತ್ತು ನಾನು ವಿಡಿಯೋ ನೋಡಿರ್ತೀರೋ ಅದನ್ನು ನೀವು ಕರೆಕ್ಟಾಗಿ ಮನೇಲಿ ಖಂಡಿತವಾಗ್ಲೂ ಪ್ರಾಕ್ಟೀಸ್ ಮಾಡಲೇಬೇಕು. ನೋಡಿ ಫ್ರೆಂಡ್ಸ್, ಈಗ ಹೊಸ್ದಾಗಿ ಯಾರು ನೀವು ನಮ್ಮ ಚಾನಲ್ಗೆ ಬಂದಿದ್ದೀರಾ, ಆದಷ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಕೂಡ ಟೈಲರಿಂಗ್ನ ಆರಾಮಾಗಿ ಈಸಿಯಾಗಿಯೇ ಕಲಿಬೋದು, ಯಾವುದು ಟೆನ್ಷನ್ ಇಲ್ದಿರಾನೇ ಕಲಿಬೋದು. ಇಷ್ಟು ದೊಡ್ಡ ವಿಡಿಯೋನ ಅಂತ ನಿಮ್ಗೆ ಅನ್ಸಿದ್ರೂ ಅಪ್ಪ ಎಷ್ಟು ಜಲ್ದಿ ಮುಗ್ದೋಯ್ತು ವಿಡಿಯೋ ಅನ್ನೋ ಮಟ್ಟಿಗೆ ಒಂದು ಸೆಕೆಂಡ್ ಕೂಡ ಬೋರ್ ಆಗದೇ ಇರೋ ರೀತಿ ನಾನು ನಿಮಗೆ ಎಲ್ಲನೂ ವಿವರವಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನಾನು ಇಷ್ಟು ಟೈಲರಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ನೀವು ಕೊಡೋ ಫೀಸ್ ಏನಂದರೆ ಒಂದು ಲೈಕ್ ಮಾತ್ರ ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು. ಆದಷ್ಟು ವಿಡಿಯೋ ನೋಡಿದವರೆಲ್ಲ ಒಂದು ಲೈಕ್ ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ಡೈಲಿ ಇಂಟ್ರೆಸ್ಟಿಂದ ಒಳ್ಳೆ ಒಳ್ಳೆ ನಿಮಗೆ ಟೈಲರಿಂಗ್ ಕ್ಲಾಸ್ನ ನಾನು ವಿಡಿಯೋನ ಅಪ್ಲೋಡ್ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಹಾಗೇನೇ ಯಾರಾದರೂ ಟೈಲರಿಂಗ್ ಕಲಿಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬನ್ನಿ, ಇವತ್ತು ಫಸ್ಟ್ ಡೇ ಫಸ್ಟ್ ಕ್ಲಾಸಲ್ಲಿ ಏನೇನಿದೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಮಗೆ ಈ ಥರ ಒಂದು ನೋಟ್ಸ್ನ ನಾವು ಬರ್ಕೋಬೇಕಾಗತ್ತೆ. ಯಾಕೆ ಅಂದರೆ ಈ ನೋಟ್ಸ್ನ ನಾವು ಬರ್ಕೊಂಡಾಗ ಏನಾಗುತ್ತೆ, ಮುಂದೊಂದು ದಿನ ನಾವು ಒಂದು ಸ್ವಲ್ಪ ದಿನ ಗ್ಯಾಪ್ ಆದಮೇಲೆ ಮರ್ತ್ವಿ ಅಂದರೂ ಕೂಡ ನಮಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ನಮಗೆ ಈ ಥರ ನೋಟ್ಸ್ ಒಂದು ಇದ್ದಾಗ. ನಾನು ಹೇಳ್ತೀನಲ್ಲ, ಪ್ರತಿದಿನ ನೀವು ಏನು ಕಲ್ತಿರ್ತೀರೋ ಅದಕ್ಕೆ ಕಂಪಲ್ಸರಿ ನೀವು ನೋಟ್ಸ್ನ ಬರೀಲೇಬೇಕಾಗತ್ತೆ. ಅದು ಯಾವ ರೀತಿ ಬರೆಯೋದು ಅನ್ನೋದನ್ನೆಲ್ಲ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಫಸ್ಟಿಗೆ ನಮಗೆ ಟೈಲರಿಂಗ್ ಕಲಿಯೋದಕ್ಕೆ ಏನೇನು ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟಿಗೆ ನಮಗೆ ಈ ಥರ ಒಂದು ಕಂಪಲ್ಸರಿಯಾಗಿ ಒಂದು ಬುಕ್ ಬೇಕೇ ಬೇಕು. ನೀವು ಓದಿರೋರಾದರೂ ಸರಿ, ಓದ್ ಓದಿಲ್ಲಪ್ಪ ಅನ್ನೋರು ಕೂಡ ನೀವು ಬರೀ ನಾನು ಹೇಳ್ಕೊಟ್ಟಿರೋದನ್ನೇ ಓದಿರೋರ್ಗಿನ ಓದಿಲ್ಲದೆ ಇರೋರೇ ಟೈಲರಿಂಗ್ ಜಲ್ದಿ ಕಲಿತಾರೆ ಫ್ರೆಂಡ್ಸ್. ಯಾಕೆಂದರೆ ಒಂದು ಐದುನೂರು ಸಾವಿರ ಹುಡುಗರು ಕಲಿಸಿದ್ದೀನಿ ನಾನು. ಅದರಲ್ಲಿ ಕಂಪೇರ್ ಮಾಡಿದ್ರೆ ಓದಿರೋರ್ಗಿನ ಓದಿಲ್ಲದೆ ಇರೋರಿಗೆ ತುಂಬ ಇದರಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಓದಿರೋರ್ಗೆ ಏನಾಗುತ್ತೆ, ಸ್ಕೂಲ್ಗೆ ಕಾಲೇಜು ಅದ್ರ ಕಡೆ ಗಮನ ಜಾಸ್ತಿ ಇರುತ್ತೆ, ಈ ಕಡೆ ಅಷ್ಟು ಗಮನ ಕೊಡಲ್ಲ ಅವರು. ಓದಿಲ್ಲದೆ ಇರೋರು ಏನಾಗುತ್ತೆ, ಅವ್ರ ಫುಲ್ ಗಮನ ಏನಿದ್ರು ಈ ಟೈಲರಿಂಗ್ ಮೇಲೆ ಇರೋದ್ರಿಂದ ಅವರು ತುಂಬಾ ನಿಜ ಹೇಳ್ತೀನಿ ಜಲ್ದಿ ಕಲಿಯೋದೇ ಏನು ಗೊತ್ತಿಲ್ಲದೆ ಸ್ಕೂಲ್ ಓದದೇ ಇರೋರು ಕೂಡ ಕಲಿತಾರೆ. ನೀವು ಎಷ್ಟೇ ಏಜ್ ಆಗಿರಲಿ, ಅಯ್ಯೋ ಈ ಏಜಲ್ಲಿ ನಾನು ಕಲಿತಾ ಇದ್ದೀನಿ ಬರುತ್ತೋ ಇಲ್ಲೋ ಅನ್ನೋದು ಕೂಡ ನೀವು ಖಂಡಿತ ಇಟ್ಕೊಳ್ಳೋಕೆ ಹೋಗ್ಬೇಡ್ರಿ, ಈಸಿಯಾಗಿಯೇ ಕಲಿಬೋದು. ಈ ಥರ ಒಂದು ನೋಟ್ಸು ನಮಗೆ ನಿಮಗೆ ಬರೆಯೋಕ್ಕೆ ಬಂದು ಬರೋ ಬರೋರು ನಾನು ಪ್ರತಿದಿನ ಏನು ಹೇಳ್ತೀನೋ ಅದನ್ನೆಲ್ಲ ನೀವು ಬರ್ಕೊಳ್ಳೋಕ್ಕೆ ಒಂದು ಬುಕ್ ಬೇಕಾಗುತ್ತೆ. ನನಗೆ ಬರೆಯೋಕ್ಕೆ ಬರಲ್ಲಪ್ಪ ಅನ್ನೋರು ಒಂದು ಸಲ ಅಲ್ಲ ಎರಡು ಸಲ ನೀವು ವಿಡಿಯೋ ನೋಡಿ ಅರ್ಥ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಒಂದು ನಮಗೆ ನೋಟ್ಸ್ ಬರೀಲಿಕ್ಕೆ ಒಂದು ಬುಕ್ ಬೇಕಾಗುತ್ತೆ. ನೀವು ಯಾವುದಾದ್ರೂ ಸಿಂಪಲ್ಲಾಗಿರೋದಾದ್ರೂ ತೊಗೊಳ್ಳಿ, ಒಂದು ನೂರು ಪೇಜ್ ಆದರೂ ತೊಗೊಳ್ಳಿ, ಆದಷ್ಟು ಒಂದು ಸ್ವಲ್ಪ ಲಾಂಗ್ ಸೈಜ್ ತೊಗೊಳ್ಳೋದು ಒಳ್ಳೆಯದು. ನೋಡಿ, ಈ ಥರ ಏನಾದರೂ ನಿಮಗೆ ಸಪೋಸ್ ಸಿಕ್ತು ಅಂದರೆ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ನಾನು ಈ ಥರದ್ದೇನೆ ಹೇಳ್ತೀನಿ. ಈ ಕಡೆ ಅದರದ್ದು ಸೆಂಟೆನ್ಸ್ ಏನಿದೆ ಅದನ್ನು ಬರ್ಕೊಳಕ್ಕೆ ಬರುತ್ತೆ. ಈ ಕಡೆ ಏನಿದೆ ಪ್ಲೇನ್ ಇದೆ, ಈ ಕಡೆ ನಮಗೆ ಎಲ್ಲ ಡ್ರಾಯಿಂಗ್ನ ನಾವೇನು ಅವತ್ತು ಕಟಿಂಗ್ ಮಾಡಿರ್ತೀವಿ ಅದು ಡ್ರಾಯಿಂಗ್ ಬರ್ಕೊಳ್ಳೋಕ್ಕೆ ಈ ಥರ ಬುಕ್ ಸಿಕ್ಕರೆ ತೊಗೊಳ್ಳಿ. ಇಲ್ಲಾಂದರೆ ಈ ಥರ ಪ್ಲೇನ್ ಇದ್ದರೂ ನಡೆಯುತ್ತೆ, ಇಲ್ಲಾಂದರೆ ಈ ಥರ ರೂಲ್ ಕಾಪಿ ಆದ್ರೂ ನಡೆಯುತ್ತೆ. ಯಾವುದಾದ್ರೂ ಸರಿ, ಒಟ್ಟು ಒಂದು ಒಂದು ನೂರು ಪೇಜ್ ಆದರೂ ಸರಿ ಸ್ವಲ್ಪ ಕಿಂಗ್ ಸೈಜ್ ಲಾಂಗ್ ಬುಕ್ ಅನ್ನೋದನ್ನು ನೀವು ತಗೋಬೇಕಾಗುತ್ತೆ. ಅದ್ರ ಜೊತೆಗೆ ಇನ್ನು <clears throat> paper cutting ಮಾಡೋದಕ್ಕೆ ಖಂಡಿತ ನಮಗೆ ನ್ಯೂಸ್ ಪೇಪರು ಬೇಕೇ ಬೇಕು. ನೀವು ನ್ಯೂಸ್ ಪೇಪರಿಂದ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ನಮಗೆ ನಾವೇನು ಕಟ್ ಮಾಡಿರ್ತೀವೋ ಅದು ನಮಗೆ ತಲೆಗೆ ಅರ್ಥ ಆಗೋದು. ಆಮೇಲೆ ಇನ್ನೊಂದು, ಎಷ್ಟು ಪೇಪರ್ ಆದರೂ ನಾವು ವೇಸ್ಟ್ ಮಾಡ್ಬೋದು. ಅದೇ ರೀತಿ ಜಾಸ್ತಿ ಬಟ್ಟೆ ವೇಸ್ಟ್ ಮಾಡೋಕ್ಕಾಗೋದಿಲ್ಲ ನೋಡಿ. ಹಾಗಾಗಿ ಏನೇ ಇದ್ದರೂ ಪೇಪರ್ನ ಒಂದಷ್ಟು ನೀವು ತೊಗೋಬೇಕಾಗತ್ತೆ. ಈಗ ಪೇಪರ್ ಅಂದಮೇಲೆ ನಮಗೆ ಇದು ಡ್ರಾಯಿಂಗ್ ಬರೆಯೋಕ್ಕೆ ಒಂದು ಪೆನ್ ಬೇಕಾಗುತ್ತೆ. ಅದೇ ರೀತಿ ನಮಗೆ ಈ ಪೇಪರ್ ಮೇಲೆ ಡ್ರಾ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಮಾರ್ಕರ್ ಸಿಗುತ್ತೆ. ಇದೇನೊಂದು ಹತ್ತರಿಂದ ಹದಿನೈದು ರೂಪಾಯಿ ಇರ್ಬೋದು ಈ ಮಾರ್ಕರು. ಈ ರೀತಿಯಾಗಿ ಒಂದು ನೀವು ಮಾರ್ಕರ್ ತೊಗೊಳ್ಳಿ. ಈ ರೀತಿಯಾಗಿ ನೋಟ್ಸ್ ಬರೆಯೋದಕ್ಕೆ ಈ ಥರ ಒಂದು ಪೆನ್ ಬೇಕಾಗುತ್ತೆ ಫ್ರೆಂಡ್ಸ್. ಇದು ಬೇಸಿಕ್ ಪೇಪರು, ಪೆನ್ನು. ಆ ನಂತರ ನೋಡೋದಾದರೆ ನಿಮಗೆ ಇದು ಟೂ ಇನ್ ಒನ್ ಸಿಸರ್, ಇದು ಈ ಥರ ಇರುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ ಇದ್ರ ಕ್ವಾಲಿಟಿ. ನಾವು ಪೇಪರ್ ಕಟ್ ಮಾಡಿದ್ಮೇಲೆ ಒಂದೊಂದು ಸಿಸರ್ ಏನಾಗುತ್ತೆ, ಬಟ್ಟೆ ಕಟ್ ಆಗೋದೇ ಇಲ್ಲ ಅದು. ಇದರಲ್ಲಿ ನಿಮಗೆ ಆ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಇದು ಈ ಸಿಸರ್ ಒಳಗಡೆ ಇದು ತುಂಬಾ ಚೆನ್ನಾಗಿದೆ. ಯಾಕೆಂದರೆ ಸ್ಟೂಡೆಂಟ್ಸ್ಗೆಲ್ಲ ತಂದು ಕೊಡ್ತೀನಿ ಅಲ್ಲ, ಚೆನ್ನಾಗಿ ಬರ್ತಾ ಇದೆ ಇದು. ಇದರಲ್ಲಿ ಏನಾಗುತ್ತೆ ಅಂದರೆ ನಾವು ಪೇಪರ್ ಕಟಿಂಗ್ ಆದಮೇಲೂ ಕೂಡ ನಾವು ಇದರಿಂದ ಬಟ್ಟೆ ಕಟ್ ಮಾಡ್ಬೋದು. ತುಂಬಾ ನೋಡಿ, ಫುಲ್ ಸ್ಟೀಲ್ ಹೆವಿ ಜುಕಿ ಕಂಪ್ನಿದು ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಈ ರೀತಿ ಕ್ಲೋಸರ್ ಕೂಡ ಇರುತ್ತೆ. ಇದು ನೋಡಿ, ನಮ್ಮದು ಕೆಲಸ ಆದಮೇಲೆ ಈ ರೀತಿ ನಾವು ಇಟ್ಕೋಬೇಕಾಗತ್ತೆ. ಈ ಥರ ಸಿಸರ್ ಆದರೂ ಸರಿ, ನಿಮ್ಮ ಮನೆಯಲ್ಲಿ ಈ ಥರ ಸಿಸರ್ ಆದ್ರೂ ಸರಿ, ಯಾವುದಾದ್ರೂ ಒಂದು ಕಂಪಲ್ಸರಿಯಾಗಿ ಒಂದು ಸಿಸರ್ ಬೇಕಾಗುತ್ತೆ. ನಾನು ಸ್ಟಾರ್ಟಿಂಗ್ ಹೇಳೋದೇನೆಂದರೆ ಈ ಥರ ಸ್ಟೀಲ್ ಸಿಸರ್ನ ತಗೊಳ್ಳಿ. ಯಾಕೆಂದರೆ ಪೇಪರ್ ಕಟಿಂಗಿಗೂ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಆನಂತರ ನಿಮ್ಮದು ಎಲ್ಲ ಟೈಲರಿಂಗ್ ಕಲ್ತ ಮೇಲೆ ಬೇಕಿದ್ದರೆ ನೀವು ಈ ಕತ್ರಿನ ತಗೋಬೋದಾಗತ್ತೆ ತಗೋಬೋದು. ಸ್ಟಾರ್ಟಿಂಗ್ ಈ ಥರ ಸಿಸರ್ನ ತಗೊಳ್ಳಿ. ಆನಂತರ ನಿಮಗೆ ಪೇಪರಲ್ಲಿ ಕಟಿಂಗ್ ಮಾಡೋದಕ್ಕೆ ನೋಟ್ಸಲ್ಲಿ ಡ್ರಾ ಮಾಡ್ಕೊಳ್ಳೋದಕ್ಕೂ ಕೂಡ ನಿಮಗೆ ಸ್ಕೇಲು ಬೇಕಾಗುತ್ತೆ. ನಿಮಗೆ ಯಾವ ಥರ ಸ್ಕೇಲ್ ಈ ಥರ ಇದ್ದರೂ ನಡೆಯುತ್ತೆ. ಇದು ನೋಡಿ ಹನ್ನೆರಡು ಇಂಚ್ ಇರುತ್ತೆ ಈ ಸ್ಕೇಲ್. ಇದಂತೂ ಎಲ್ಲ ಸ್ಕೂಲು ಮಕ್ಕಳ ಹತ್ರ ಇದ್ದೇ ಇರುತ್ತೆ. ನಿಮಗೆ ಈ ಸ್ಕೇಲ್ ಇದ್ದರೂ ತಗೋಬೋದು, ಅಥವಾ ಎಲ್ ಸ್ಕೇಲ್ ಇದ್ರೂ ನೀವು ತಗೋಬೋದು. ಈ ಥರ ಸ್ಕೇಲು ಸಿಕ್ಕರೂ ತಗೋಬೋದು ನೀವು. ಇಲ್ಲಾಂದರೆ ಒನ್ ಫುಟ್ ಅಂದ್ರೆ ಹನ್ನೆರಡು ಇಂಚ್ ಇರೋಂಥದ್ದು. ಇದ್ರ ಅಗಲ, ಇದು ಉದ್ದ ಹನ್ನೆರಡು ಇಂಚ್ ಇರುತ್ತೆ, ಅಗಲ ಬಂದು ಒಂದೂವರೆ ಇಂಚ್ ಇರುತ್ತೆ. ಈ ಥರ ಸ್ಕೇಲ್ ಆದ್ರೂ ತಗೋಬೋದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸ್ಕೇಲ್ನ ತಗೋಬೇಕಾಗತ್ತೆ. ಹಾಗೇನೆ ನಮಗೆ ಕರ್ವ್ ಸ್ಕೇಲ್ ಕೂಡ ತುಂಬಾ ಇಂಪಾರ್ಟೆಂಟ್. ಸ್ಟಾರ್ಟಿಂಗು ಈಗ ನಾವಾದರೆ ಹಾಗೇನೆ ಹಾಕ್ಬಿಡ್ತೀವಿ ಡ್ರಾಯಿಂಗ್ ಎಲ್ಲ. ಈ ಈಗ ನಿಮ್ಗಿನ್ನೂ ಬಿಗಿನರ್ಸ್ ಆಗಿರೋದ್ರಿಂದ ಈ ರೀತಿಯಾಗಿ ಒಂದು ಕರ್ವ್ ಸ್ಕೇಲ್ನ ನೀವು ತಗೋಬೇಕಾಗತ್ತೆ. ಇದರಿಂದ ನೆಕ್ ಡ್ರಾ ಮಾಡ್ಕೊಳ್ಳೋಕೆ ಬರುತ್ತೆ. ಹಾಗೇನೆ ನಮಗೆ ಆರ್ಮೋಲ್ ರೌಂಡ್ ಹಾಕೋಲಿಕ್ಕೆ ಕೂಡ ಇದು ಈ ಥರ ಸ್ಕೇಲ್ ಒಂದು ನಿಮಗೆ ಬೇಕಾಗುತ್ತೆ. ಯಾವುದು ಏನು ಅಂತ ಎಲ್ಲ ನಮ್ಮ ಮನೆಯಲ್ಲಿ ಸ್ಕೂಲ್ ಮಕ್ಕಳಿದ್ದರೆ ಆಲ್ಮೋಸ್ಟ್ ಎಲ್ಲದು ಇದ್ದೇ ಇರ್ತವೆ. ಆದಷ್ಟು ಮನೇಲಿರೋವೆ ಏನಂದರೆ ಒಂದು ಸಿಸರು ಈ ಥರ ಅಷ್ಟೇ ನಮಗೆ ತಗೋಬೇಕಾಗತ್ತೆ. ಆಮೇಲೆ ಈ ಥರ ಈಗೇನು ತೋರಿಸ್ತಾ ಇದ್ದೀನಿ ಇವನ್ನ ನೀವು ಇಲ್ಲದೇ ಇರೋರು ತಗೋಬೇಕಾಗತ್ತೆ. ಇದು ನೋಡ್ರಿ ಒಂದು ಸಿಸರ್, ಇದು ಇದು ದಾರ ಕಟ್ ಮಾಡೋದಕ್ಕೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಏನು ಒಂದು ತರ್ಟಿ ರುಪೀಸ್ ಇರ್ಬೋದೇನೋ, ಟ್ವೆಂಟಿಗೆಲ್ಲ ಸಿಗುತ್ತೆ ಒಂದೊಂದು ಕಡೆ, ನೋಡಿ ನೀವು ತಗೋಬೋದು. ಇದು ನೋಡಿ ಸ್ಟಿಚ್ ರಿಮೂವರ್ ಅಂತ, ಇದು ಕೂಡ ಸಿಕ್ಕರೆ ತಗೋಬೋದು. ಯಾಕೆಂದರೆ ಬಿಗಿನರ್ಸು ಸ್ಟಾರ್ಟಿಂಗು ಸ್ಟಿಚ್ ಮಾಡಬೇಕಾದ್ರೆ ತುಂಬಾ ತಪ್ಪು ಮಾಡ್ತಿರ್ತಾರೆ. ಆವಾಗ ನಮಗೆ ಈಸಿಯಾಗಿ ಬಿಚ್ಚೋಕ್ಕೆ, ಸ್ಟಿಚ್ ಬಿಚ್ಚೋದಕ್ಕೆ ಈಸಿ ಆಗಲಿ ಅಂತ ನಾನು ಇದು ಏನು ಒಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿಗೆಲ್ಲ ಸಿಗ್ಬೋದು ಅಂತ ಅಂದ್ಕೊತೀನಿ. ಇದನ್ನು ನಿಮಗೆ ಇದಕ್ಕೊಂದು ಕ್ಯಾಪ್ ಕೂಡ ಇರುತ್ತೆ ಈ ರೀತಿಯಾಗಿ. ಇದು ಒಂದು ಸಿಕ್ಕರೆ ತಗೊಳ್ಳಿ. ಆನಂತರ ನೋಡ್ರಿ ಇದು ಹೆಮ್ಮಿಂಗ್ ನೀಡಲ್, ಕೈವಲಿಗೆ ಸೂಜಿ, ಹೆಮ್ಮಿಂಗ್ ನೀಡಲ್ ಏನು ಹೇಳ್ತಾರೆ ಈ ಥರ ಒಂದು ಪಾಕೆಟ್ ಏನು ಬೇಕಾಗಿಲ್ಲ, ನೀವು ಜಸ್ಟ್ ಎರಡು ತೊಗೊಂಡ್ರೆ ಸಾಕು. ಇದರಲ್ಲಿ ಒಂದು ಎರಡು ಪೀಸ್ ಮಾತ್ರ ನೀವು ತೊಗೊಂಡ್ರೂ ನಡೆಯುತ್ತೆ. ಇದು ನೋಡಿ ಈ ಥರ ಹೆಮ್ಮಿಂಗ್ ನೀಡಲ್ ಇರಬೇಕು. ಮನೇಲಿ ಆಲ್ರೆಡಿ ಇದ್ದರೆ ಅದರಲ್ಲೇ ನೀವು ಯೂಸ್ ಮಾಡ್ಕೋಬೋದು. ಆನಂತರ ಈ ಥರ ಒಂದೆರಡು ದಾರದ ರೀಲ್ ಬೇಕಾಗುತ್ತೆ. ಇದು ಐದು ರೂಪಾಯಿ ಒಂದು ರೀಲ್. ನೀವು ಚಿಕ್ಕದಾಗೆ ಸ್ಟಾರ್ಟಿಂಗ್ ಕಲಿತಾ ಇರೋರು ಮೂನು ಈ ಥರ ಒಂದು ಐದು ರೂಪಾಯಿಗೆಲ್ಲ ಸಿಗುತ್ತೆ ಇದು. ಇದನ್ನು ತೊಗೋಬೋದಾಗತ್ತೆ. ಆ ನಂತರ ಇದು ನೋಡಿ ಮಾರ್ಕರ್, ಈ ಥರ ಒಂದು ಮಾರ್ಕರ್. ಯಾಕೆಂದರೆ ನಮಗೆ ಬಟ್ಟೆ ಮೇಲೆ ನೀಟಾಗಿ ಡ್ರಾ ಬರಬೇಕು ಅಂದರೆ ಖಂಡಿತವಾಗ್ಲೂ ಮಾರ್ಕರ್ ಬೇಕೇ ಬೇಕು. ನಾ ಯಾವುದನ್ನು ಚಾಪೀಸಲ್ಲಿ ಮಾರ್ಕ್ ಮಾಡ್ತೀವಿ ಅಂದರೆ ಏನಾಗುತ್ತೆ, ಅಗಲ ಬಂದ್ಬಿಡುತ್ತೆ ಅದು ಮಾರ್ಕು. ನಾವು ಅಷ್ಟು ನೀಟಾಗಿ ಅದು ಬರೋದಿಲ್ಲ. ಯಾ ಖಂಡಿತ ನಮಗೆ ಮಾರ್ಕರ್ ಬೇಕೇ ಬೇಕು. ಆನಂತರ ಯಾವುದಾದ್ರೂ ಒಂದು ವೇಸ್ಟ್ ನೈಟಿ ಅಥವಾ ಸೀರೆ ಈ ಥರ ನೋಡಿ ಕಾಟನ್, ದಪ್ಪ ಕಾಟನ್ ಇರುತ್ತಲ್ಲ, ಆ ಥರ ಸೀರೆನ ತೊಗೊಳ್ಳಿ ಫ್ರೆಂಡ್ಸ್. ತುಂಬಾ ನಮಗೆ ಒಂದು ಆಲ್ಮೋಸ್ಟ್ ಒಂದು ವಾರ ಹದಿನೈದು ದಿವಸದವರೆಗೂ ನಮಗೆ ಇದು ಒಂದೇ ಆಗುತ್ತೆ. ಈ ಬಾರ್ಡ್ರ್ ಏನಿರುತ್ತೆ ನೀವು ಕಟ್ ಮಾಡಿ ತೆಗೆದುಬಿಡ್ಬೇಕಾಗತ್ತೆ. ಈ ಥರ ಬಾರ್ಡ್ರ್ ಇರುವಂಥದ್ದು ಈ ಕಡೆ ಏನಿದೆ ನೋಡಿ, ಎಷ್ಟು ದಪ್ಪ ಕಾಟನ್ ಇದೆ ಇದು. ಈ ಥರ ದಪ್ಪ ಕಾಟನ್ ಸೀರೆ ಇದ್ದರೂ ನಡೆಯುತ್ತೆ, ಹಳೇದು ಉಟ್ಕೊಂಡೇ ಇರೋವಂಥದ್ದು ದಪ್ಪ ಕಾಟನ್ ಆದ್ರೂ ನಡೆಯುತ್ತೆ. ಇಲ್ಲಾಂದರೆ ಲುಂಗಿ ಇರ್ತಾವಲ್ಲ, ಈಗ ಲುಂಗಿ ಉಡೋರು ಕಡಿಮೆ, ಲುಂಗಿ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಕಾಟನ್ ಸಿಕ್ಕರೆ ಅದನ್ನಾದರೂ ತೊಗೊಳ್ಳಿ ಅಥವಾ ಕಾಟನ್ ನೈಟಿ ಆದರೂ ತೊಗೊಳ್ಳಿ. ಯಾವುದೇ ತೊಗೊಂಡ್ರು ಅದನ್ನು ನೀಟಾಗಿ ಸ್ಕ್ವಯರಾಗಿ ಎಲ್ಲೂ ಸ್ಟಿಚ್ ಇಲ್ಲದೇ ಇರೋ ಹಾಗೆ, ನೈಟಿದು ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಅದನ್ನೆಲ್ಲ ಕಟ್ ಮಾಡಿಕೊಂಡು ಒಂದು ಸಲ ಅದನ್ನು ನೀಟಾಗಿ ಐರನ್ ಮಾಡಿಬಿಡಿ. ಐರನ್ ಮಾಡಿದಾಗ ನಿಮಗೆ ಬಟ್ಟೆ ಅನ್ನೋದು ಜಾಸ್ತಿ ವೇಸ್ಟ್ ಆಗೋದಿಲ್ಲ. ಈ ಥರ ಸೀರೆ ಇದ್ರೂ ಸರಿ ಅದನ್ನ ನೀಟಾಗಿ ತೊಗೊಂಡು ಈ ಬಾರ್ಡ್ರ ಈ ಬಾರ್ಡರ್ ಏನಿರುತ್ತೆ ಇದನ್ನ ತೆಗೆದು ಈ ಥರ ಕಾಟನ್ ಸೀರೆ ಕೂಡ ನೀವು ಒಂದು ಸಲ ನೀಟಾಗಿ ಐರನ್ ಮಾಡಿಕೊಡ್ರಿ. ಇಲ್ಲ ನಮ್ಮ ಹತ್ರ ಯಾವುದೂ ಇಲ್ಲಪ್ಪ, ಈ ಥರ ನಾವು ಸುಮ್ಮನೆ ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕೊಟ್ಟು ಅಂಗಡಿಯಲ್ಲಿ ಕಾಟನ್ ಬಟ್ಟೆ ತೊಗೊತೀವಿ ಅಂದ್ರೂ ಖಂಡಿತ ಆಗುತ್ತೆ. ಇದು ನೋಡಿ, ಈ ಥರ ಕಾಟನ್ ಬಟ್ಟೆ ಬೇಕಾಗುತ್ತೆ. ನಂತರ ನೋಡಿ, ನಮಗೆ ಇಂಪಾರ್ಟೆಂಟ್ ಆಗಿರೋವಂಥದ್ದು ಅಂದರೆ tape, measurement tape. Measurement tape ಖಂಡಿತವಾಗಿ ಬೇಕೇ ಬೇಕು. ನೋಡಿ, ಈ ಥರ ಇರುತ್ತೆ. ನೀವು ಸ್ಟಾರ್ಟಿಂಗು ಯಾರೆಲ್ಲ ಟೇಪ್ ತೊಗೊತೀರೋ ಇದನ್ನು ಅಬ್ಸರ್ವ್ ಮಾಡಿ ತೊಗೊಳ್ಳಿ. ಇದರಲ್ಲೂ ಟೇಪಲ್ಲೂ ಎರಡು ವಿಧ ಬರುತ್ತೆ. ನೀವು ಈ ಥರ ನೋಡಿ, ಇಲ್ಲಿ ಬಾಣ ಕಾಣಿಸ್ತಾ ಇದೆಯಾ, ಆರೋ ಮಾರ್ಕ್, ಈ ಥರ ಬಾಣ ಇರುವಂಥ ಟೇಪ್ನ ತೊಗೊಂಡಾಗ ಬಿಗಿನರ್ಸ್ಗೆ ಈಸಿ ಆಗುತ್ತೆ. ನೋಡಿ, ಇದು ಬಾಣ ಏನಿದೆ ಇದು ಹಾಫ್, ಅರ್ಧ ಇಂಚ್ ಲೆಕ್ಕ, ಎಲ್ಲಿದೆಯೋ ಅಲ್ಲೆಲ್ಲ ಇದು ಅರ್ಧ ಇಂಚ್ ಲೆಕ್ಕ. ಈಗ ನೋಡಿ, ಇಲ್ಲಿ ಒಂದು ಇಂಚಿದೆ ಇದು, ಇಲ್ಲಿಂದ ನೋಡಿ ಇದು ಒಂದೂವರೆ, ನೋಡಿ ಇದು ಒಂದು ಇಂಚು, ಒಂದೂವರೆ, ಎರಡು, ಈ ರೀತಿ. ಇದರಲ್ಲಿನೂ ನೋಡಿ ಒಂದು ಸಣ್ಣದು ಲೈನ್ ಬಿಟ್ಟು ಅದ್ರ ಪಕ್ಕ ಒಂಚೂರು ದೊಡ್ಡದಿದೆಯಲ್ಲ, ಇದು ಏನಿದೆ ನೋಡಿ ಇಲ್ಲಿದೆಯಲ್ಲ, ಇದು ಒಂದು ಕಾಲು, ಒಂದೂವರೆ, ಇದು ಏನಿದೆ ಒಂದು ಮುಕ್ಕಾಲು, ಎರಡು, ಎರಡು ಕಾಲು, ಎರಡೂವರೆ, ಎರಡು ಮುಕ್ಕಾಲು, ಮೂರು, ಈ ರೀತಿಯಾಗಿ ಟೇಪಲ್ಲಿ ಇರುತ್ತೆ. ಈ ಸಣ್ಣ ಲೈನ್ ಏನಿದೆ ನೀವು ಅದನ್ನು ಪಾಯಿಂಟ್ ಅಂತ ತಗೋಬೇಕಾಗತ್ತೆ. ಈಗ ನೋಡಿ, ಒನ್ ಪಾಯ್ ಒಂದು ಇಂಚ್ ಇದು, ಇಲ್ಲಿಂದ ಇಲ್ಲಿ ಒಂದು ಇಂಚ್ ಆಯಿತಾ, ಒನ್ ಇಂಚು ಒನ್ ಪಾಯಿಂಟ್. ಈ ಒನ್ ಪಾಯಿಂಟ್ ಬಿಟ್ಟು ಈ ಕಡೆ ಬಂದರೆ ಕಾಲು ಇಂಚು, ಆಮೇಲೆ ಒಂದು ಕಾಲು ಪಾಯಿಂಟ್ ಒಂದು ಕಾಲು ಇಂಚು ಪಾಯಿಂಟ್ ಒನ್ ಪಾಯಿಂಟ್, ಈ ಥರ ಒಂದೂವರೆ, ಒಂದೂವರೆ ಪಾಯಿಂಟ್ ಒಂದು, ಆಮೇಲೆ ಒಂದು ಮುಕ್ಕಾಲು, ಒಂದು ಮುಕ್ಕಾಲು ಪಾಯಿಂಟ್ ಒಂದು, ಒಂದು, ಆಮೇಲೆ ಮು ಮತ್ತು ಇದು ಇಲ್ಲಿಂದ ಇಲ್ಲಿಗೆ ಟೋಟಲ್ ಎರಡು ಇಂಚ್ ಆಯಿತು. ಇದು ಈ ಚಿಕ್ಕದಾಗಿ ಏನಿದಾವೆ ಇವೆಲ್ಲ ಪಾಯಿಂಟ್ ಅಂತ ತಗೋಬೇಕಾಗುತ್ತೆ. ಇದು ಏನಿದೆ, ಇದು ಕಾಲು ಇಂಚು, ಇದು ಅರ್ಧ, ಇದು ಮುಕ್ಕಾಲು, ಇದು ಒಂದು. ಈ ಥರ ಇಲ್ಲಿಂದ ಇಲ್ಲಿಗೆ ಒಂದಾಯಿತು, ಇದು ಒಂದು ಎರಡು, ಒಂದು ಕಾಲು, ಒಂದೂವರೆ, ಒಂದು ಮುಕ್ಕಾಲು, ಎರಡು. ನೀವು ಈ ಕಂಪಲ್ಸರಿ ನಿಮಗೆ ಟೇಪಲ್ಲಿ ಗೊತ್ತಾಗಲಿಲ್ಲ ಅಂದರೆ ಒಂದು ಸ್ವಲ್ಪ ಇದನ್ನು ನಾನೇನು ಹೇಳಿದ್ದೀನೋ ಇದನ್ನು ಆದಷ್ಟು ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೋಡಿ, ಟೇಪಲ್ಲೂ ಈ ಥರನೂ ಸಿಗುತ್ತೆ. ಈ ಥರ ಆಲ್ರೆಡಿ ಸ್ವಲ್ಪ ಕಲ್ತಿರೋರ್ಗಾದರೆ ಈಸಿ ಆಗುತ್ತೆ. ಇದರಲ್ಲೂ ಕೂಡ ಅರ್ಧ ಇಂಚಿಗೆ ಇಲ್ಲಿ ಲೈನ್ ದೊಡ್ಡದೇ ಇದೆ, ಆದ್ರೂ ಸ್ಟಾರ್ಟಿಂಗು ಬಿಗಿನರ್ಸ್ಗೆ ಅಷ್ಟಾಗಿ ನಮಗೆ ಗೊತ್ತಾಗಲ್ಲ ಅನ್ನೋರು ಈ ಥರ ಇರೋ ಅಂಥ ಟೇಪ್ನ ನೀವು ತೊಗೊಳ್ಬೋದು. ಇದು ಏನೊಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಇರುತ್ತೆ ಚೆನ್ನಾಗಿರೋ ಟೇಪ್ ಅಂದರೆ. ನೋಡಿ, ಇದರಲ್ಲೂ ಅಷ್ಟೇ, ಇದು ಹನ್ನೆ ಇಲ್ಲಿಂದ ಹನ್ನೆರಡು ಆಯಿತಾ, ಹನ್ನೆರಡು ಕಾಲು, ಹನ್ನೆರಡೂವರೆ, ಹನ್ನೆರಡು ಮುಕ್ಕಾಲು, ಹದಿಮೂರು, ಆ ರೀತಿಯಾಗಿ ನಾವು ಟೇಪ್ನ ಅಳತೆ ತಗೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಬೇಕಾಗುತ್ತೆ. ಆನಂತರ ಒಂದು ಮಷಿನ್, ಮಷಿನ್ನು ಸ್ಟಾರ್ಟಿಂಗು ಇದೆ ಅಂದ್ರೂ ಸರಿ ಮಿಷನ್ ತೊಗೋಬೇಕು ಅಂತ ಅಂದ್ಕೊಂಡ್ರು ಒಂದು ಸಿಂಗಲ್ ಮಷಿನ್ ಆದ್ರೂ ನೀವು ಕಡೆ ಪಕ್ಷ ಒಂದು ಹೊಸ ಮಷಿನ್ ತೊಗೊತೀವಂದರೆ ಒಂದು ಐದು ಐದೂವರೆ ಸಾವಿರ ಇರ್ಬೋದೇನೋ ಅಂತ ಅನಿಸುತ್ತೆ ಈಗ. ಯಾಕೆಂದರೆ ತುಂಬ ದಿನ ಆಯಿತು ಸಿಂಗಲ್ ಮಷಿನ್ ತೊಗೊಳ್ಳೋದು, ಸ್ಟೂಡೆಂಟ್ಸ್ ಕೂಡ ಸಿಂಗಲ್ ಮಷಿನ್ ತೊಗೊಳ್ಳೋದು ಕಡಿಮೆ ಆಗಿದ್ದಾರೆ ಈಗ. ಹಾಗಾಗಿ ಸಿಂಗಲ್ ಮಷಿನ್ ರೇಟು ಇರ್ಬೋದು. ಇಲ್ಲ ನಾವು ಸ್ಟಾರ್ಟಿಂಗ್ ಈಗ ಕಲಿತಾ ಇದ್ದೀವಿ, ಫುಲ್ ಎಲ್ಲ ನಾವು ನೀಟಾಗಿ ಟೈಲರಿಂಗ್ ಕಲ್ತ ಮೇಲೆ ನಾವು ಹೊಸ ಮಷಿನ್ ತೊಗೊತೀವಿ. ಈಗ ಒಂದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿದೊಳಗಡೆ ನಾವು ಒಂದು ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ ತೊಗೊತೀವಿ ಅಂದ್ರೂ ಕೂಡ ನೀವು ಆರಾಮವಾಗಿ ತೊಗೋಬೋದು. ನೋಡಿ ಫ್ರೆಂಡ್ಸ್, ಯಾವುದೇ ನಮಗೆ ಬರುತ್ತೋ ಇಲ್ಲ ಅನ್ನೋದೊಂದು ಕ ಅನ್ ಖಂಡಿತ ಅನ್ಕೋಬೇಡಿ. ನಾನು ಈ ಹಿಂದಿನ ವಿಡಿಯೋಗಳಲ್ಲೆಲ್ಲ ನಾನು ಮಷಿನ್ ಎಂಬ್ರಾಯ್ಡ್ರಿದು ನೋಟ್ಸ್ ಪ್ರಕಾರನೇ ಹೇಳ್ಕೊಟ್ಟಿದ್ದೀನಿ. ಅದು ಎಷ್ಟು ಯೂಸ್ ಆಗುತ್ತೆ, ಎಷ್ಟು ಚೆನ್ನಾಗಿ ಕಲಿತಾರೆ ಅಂದರೆ ಅವೆಲ್ಲ ವಿಡಿಯೋಗಳನ್ನ ನೀವು ನೋಡಿದಾಗ ಖಂಡಿತ ಕಲಿಬೋದು. ಇನ್ನು ಮುಂದೆ ನೀವು ಹೊಸ್ದಾಗಿ ನಮಗೆ ಮಷಿನ್ ಎಂಬ್ರಾಯ್ಡ್ರಿ ಕ್ಲಾಸ್ ಕೂಡ ನಮಗೆ ಇಂಟ್ರೆಸ್ಟ್ ಇದೆ ಅಂತ ಅನ್ನೋರು ಏನಾದರೂ ಜಾಸ್ತಿ ಕಮೆಂಟ್ಸ್ ಬಂದರೆ ನಾನು ಈಗ ಈ ಟೈಲರಿಂಗ್ದೇನಿದೆ ಬೆಳಗ್ಗೆ ಹತ್ತು ಗಂಟೆ ಮೇಲೆ ಈ ಟೈಲರಿಂಗ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದೇ ರೀತಿ ಈ ಥರ ಏನಾದರೂ ನಿಮ್ಗೆ ಅದನ್ನು ಕಲಿಬೇಕನ್ನೋ ಇಂಟ್ರೆಸ್ಟ್ ಇರೋರು ತುಂಬ ಕಮೆಂಟ್ಸ್ ಬಂತು ಅಂದರೆ ಅದನ್ನು ಕೂಡ ನಾನು ಸಂಜೆ ಆರು ಗಂಟೆಗೆ ಅದು ರಾಲ್ಸನ್ ಮಷಿನ್ ಎಂಬ್ರಾಯ್ಡ್ರಿ ಇದು ಆ ಕ್ಲಾಸ್ ಕೂಡ ನಾನು ಸಂಜೆ ಆರು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ನೋಡ್ತೀನಿ, ಟೈಮ್ ಸಿಕ್ತು ಅಂದರೆ. ಆದಷ್ಟು ಫ್ರೆಂಡ್ಸ್, ಏನು ನನಗೆ ಬರೋದೇ ಇಲ್ಲ ಅಂತ ಖಂಡಿತ ಅನ್ಕೋಬೇಡಿ, ಈಸಿಯಾಗಿ ಕಲಿಬೋದು. ನನ್ನ ನಂಬಿ ನೀವು, ಖಂಡಿತ ನಾನು ಹೇಳ್ಕೊಡ್ತೀನಿ. ನಾನು ನನ್ನ ನಂಬಿ ಅಂದರೆ ನಾನು ಹೇಳ್ಕೊಟ್ಟಿರೋದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಮಾಡಿದಾಗ ಮಾತ್ರ ನೀವು ಕರೆಕ್ಟಾಗಿ ಒಂದು ತಿಂಗಳಲ್ಲಿ, ಯಾಕೆಂದರೆ ಒಂದು ವಾರ ಹದಿನೈದು ದಿನ ಅಂತ ಸುಲಭವಾಗಿ ಅಂದ್ಬಿಡ್ಬೋದು, ಅಂದಷ್ಟು ಸುಲಭ ಅಲ್ಲ ಯಾವುದೂ. ಯಾಕೆಂದರೆ ಒಂದು ಗೊತ್ತಿಲ್ಲದೆ ಇರೋರಿಗೆ ಏನಾದರೂ ಒಂದು ತಲೆಗೆ ನಾವು ಹಾಕಿ ಅದನ್ನು ಕಲಿಸ್ಬೇಕು ಅಂದರೆ ಖಂಡಿತ ಟೈಮ್ ಹೋಗೇ ಹೋಗುತ್ತೆ. ಯಾಕೆಂದರೆ ತುಂಬ ಜನಕ್ಕೆ ನಾನು ಟೈಲರಿಂಗ್ ಹೇಳ್ಕೊಟ್ಟಿರೋ ಕಾರಣ.
ಗೊತ್ತಾಗುತ್ತೆ. ಅಷ್ಟು ಒಂದು ವಾರದಲ್ಲೇ ಒಂದು ವಾರದಲ್ಲೇ ನೀವು ಒಂದು ಬ್ಲೌಸ್ ಕಲೀರಿ ಅನ್ನೋದೆಲ್ಲ ಸುಳ್ಳು ಖಂಡಿತ. ಯಾಕೆ ಅಂದರೆ ಆಗೋದಿಲ್ಲ. ಯಾಕೆಂದರೆ ನಮಗೆ ಫುಲ್ ಪರ್ಫೆಕ್ಟಾಗಿ ಎಲ್ಲ ಬರಬೇಕಂದ್ರೆ ಒಂದು ತಿಂಗಳು ಬೇಕೇ ಬೇಕು. ಒಂದು ತಿಂಗಳು ಟೈಮ್ ಕೊಡಿ. ಆದಷ್ಟು ಈ ವಿಡಿಯೋನ ಟೈಲರಿಂಗ್ ಕಲಿಯೋರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವೇನಾದರೂ ಒಂದು ಲೈಕ್ ಕೊಟ್ರಿ ಅಂದರೆ ನನಗೆ ಖಂಡಿತ ಅದೇ ನೀವು ನನಗೆ ಕೊಡೋ ಫೀಸ್ ಅಂದ್ಕೊತೀನಿ. ಆದಷ್ಟು ಈಗ ನಾನು ಏನು ಹೇಳಿದ್ದೀನೋ ಅದನ್ನೆಲ್ಲ ಯಾವುದಿಲ್ಲ ಅದನ್ನು ನೋಡಿ ತಗೊಳ್ಳಿ. ಈಗ ಸ್ಟಾರ್ಟಿಂಗು ನಿಮಗೆ ಒಂದೆರಡು ದಿನ ಕಾಟನ್ ಬಟ್ಟೆ, ಸೂಜಿ, ಹೆಮ್ಮಿಂಗ್ ನೀಡಲ್, ದಾರ, ಈ ಥರ ಒಂದು ಟ್ರಿಮ್ಮರು ಅಥವಾ ಕತ್ರಿ ಒಂದು ನಾಲ್ಕು ದಿನ ಈ ಥರ ಇದ್ದರೆ ನಡೆಯುತ್ತೆ. ಆದಷ್ಟು ಬೇಸಿಕ್ ನಾನು ಹೇಳಿರೋದು ಏನು ಯಾವುದು ಅಷ್ಟು ದೊಡ್ಡ ಖರ್ಚಿಂದು ಏನಲ್ಲ. ಈ ಒಂದೆರಡು ನೂರು ರೂಪಾಯಿ ಒಳಗಡೆ ನಿಮಗೆ ಬೇಕಿದ್ದರೆ ಎಲ್ಲನೂ ತೊಗೋಬೋದು ನೀವು ಸಿಂಪಲ್ಲಾಗಿ. ನಿಮ್ಗೆ ಯಾರಿಗಾದ್ರೂ ಫ್ರೆಂಡ್ಸ್ ಈ ಈ ಥರ ಆರ್ಮೋಲ್ ಸ್ಕೇಲು, ಈ ಥರ ಸ್ಕೇಲು, ಈ ಥರ ಸಿಸರು, ಆನಂತರ ಈ ಥರ ಸ್ಟಿಚ್ ರಿಮೂವರು, ಈ ಥರದ್ದೆಲ್ಲ ನಿಮಗೆ ಬೇಕು ಅಂತ ಏನಾದರೂ ನೀವು ನನಗೆ ಕಮೆಂಟ್ ಮಾಡಿದ್ರೆ ಖಂಡಿತ ಬೇಕಿದ್ದರೆ ನಾನು ನಿಮಗೆ ಇದು ಎಲ್ಲ ಸೆಟ್ಟು, ಒಂದು ಟೈಲರಿಂಗ್ ಸೆಟ್ ಏನು ಬರುತ್ತೆ ನಾ ಇದೆಲ್ಲ ಇದನ್ನೆಲ್ಲ ಬೇಕಿದ್ದರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಆದಷ್ಟು ಟ್ರೈ ಮಾಡಿ ಟ್ರೈ ಮಾಡಿ ಅನ್ನೋ ನಾ ಕಲಿತೆ ಕಲಿತೀನಿ ಅಂತ ಮನಸ್ಸು ಮಾಡಿ. ಪ್ರತಿದಿನ ಹೊಸ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡೋದಂತೂ ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ಮಾತ್ರ ನಾನು ಡೈಲಿ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲ ಅಂದರೆ ವ್ಯೂಸ್ ಬಂದಿಲ್ಲ ಅಂದರೆ ಅಥವಾ ಜಾಸ್ತಿ ಲೈಕ್ಸ್ ಬಂದಿಲ್ಲ ಅಂದರೆ ಖಂಡಿತ ನಾನು ಸ್ಟಾಪ್ ಮಾಡಿಬಿಡ್ತೀನಿ. ಯಾಕೆಂದರೆ ಜನ ನೋಡಿಲ್ಲ ಅಂದರೆ ನಾನು ಹಾಕಿ ಏನು ಪ್ರಯೋಜನ? ಆದಷ್ಟು ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you, thank you so much.